ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರ ಶಾಸಕರು ಮತ್ತು ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರವರು ಇಂದು ಸಾಗರದ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆಯ ನಗರ ಆಯುಷ್ಮಾನ್ ಆರೋಗ್ಯ ಮಂದಿರ ನಮ್ಮ ಕ್ಲಿನಿಕ್ ಉದ್ಘಾಟಿಸಿದರು. ಸಾಗರದ ಟಿವಿಎಸ್ ಶೋರೂಮ್ ಸಮೀಪವಿರುವ ಈ ಕ್ಲಿನಿಕ್ನಲ್ಲಿ ನಗರ ಪ್ರದೇಶದಲ್ಲಿ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ನಾಲ್ಕು ಮೂವತ್ತರವರೆಗೆ ಕಾರ್ಯನಿರ್ವಹಿಸುವ ಈ ಕ್ಲಿನಿಕ್ನಲ್ಲಿ ರೋಗಿಗಳಿಗೆ ಚಿಕಿತ್ಸೆ ಮಾಡುವ ನಿಟ್ಟಿನಲ್ಲಿ ಅನುಕೂಲ ಕಲ್ಪಿಸಲಾಗಿದೆ. ಸಾರ್ವಜನಿಕರು ಈ ಸೌಲಭ್ಯವನ್ನು ಸದುಪಯೋಗಗೊಳಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಸಾಗರ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ನಗರಸಭೆ ಸದಸ್ಯರಾದ ಮಧುಮಾಲತಿ, ಗಣಪತಿ ಮಂಡಗಳಲೆ, ಸುರೇಶ್ ಬಾಬು, ಶಾಸಕರ ವಿಶೇಷ ಅಧಿಕಾರಿ ರಮೇಶ್ ಟಿಪಿ ಮುಂತಾದವರಿದ್ದರು.
ಆಮೇಲೆ ಸುಟ್ಟ ಗಾಯಗಳಿಗೆ, ಅಪಘಾತ ಆದಂತವರಿಗೆ ತುರ್ತು ವೈದ್ಯಕೀಯ ಸೇವೆ ಮಾಡ್ಲಿಕ್ಕೆ ಅವಕಾಶ ಇದೆ. ಇದರಲ್ಲಿ ಹೆಚ್ಚಾಗಿ ಈ ರಕ್ತ ಪರೀಕ್ಷೆನೂ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಎಲ್ಲ ಪರೀಕ್ಷೆ ಮಾಡ್ಲಿಕ್ಕೆ ಅವಕಾಶ ಇದೆ. ಈ ಕೇಂದ್ರದಲ್ಲಿ ವೈದ್ಯಾಧಿಕಾರಿಗಳಿರ್ತಾರೆ, ನರ್ಸ್ಗಳಿರ್ತಾರೆ, ಆಮೇಲೆ ಪ್ರಯೋಗಾಲಯದ ಏನು ಇರ್ತಾರೆ, ಅವ್ರಿಗೆ ಏನಂತೀರಿ, ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಇರ್ತಾರೆ, ಈ ದರ್ಜೆ ನೌಕರರು ಇರ್ತಾರೆ. ಆಮೇಲೆ ಎಲ್ಲವೂ ಎಲ್ಲ ಸೌಕರ್ಯಗಳನ್ನು ಕೂಡಿರುವಂತ ಒಂದು ಆಸ್ಪತ್ರೆ ಇದು. ಬಹಳ ಜನರಿಗೆ, ಬಡವರಿಗೆ ಅನುಕೂಲ ಆಗೋದಕ್ಕೋಸ್ಕರ ಮತ್ತೆ ಆ ನಮ್ಮ ದೊಡ್ಡ ಆಸ್ಪತ್ರೆಗೆ ಒತ್ತಡ ಕಮ್ಮಿ ಆಗೋದು ಇದರಿಂದ ಒಳ್ಳೇದು. ಯಾಕಂದ್ರೆ ಎಲ್ಲಾ ಅಲ್ಲಿಗೆ ಹೋಗೋದ್ರಿಂದ ಈ ಭಾಗದ ಸುಮಾರಷ್ಟು ಒಂದಿಷ್ಟು ವಾರ್ಡ್ಗಳಲ್ಲಿ ಏನಿದ್ದಾರೆ, ಏಳೆಂಟು ವಾರ್ಡು, ಇವರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಎಲ್ಲ ಸೌಕರ್ಯ ಕೊಡ್ಲಿಕ್ಕೆ ಅವಕಾಶ ಇದೆ. ಔಷಧಿನೂ ಇದೆ, ಎಲ್ಲ ಮೆಡಿಸಿನ್ ಸಹ ಕೊಡ್ತಾರೆ, ಎಲ್ಲವನ್ನೂ ಕೊಡ್ಲಿಕ್ಕೆ ಅವಕಾಶ ಇರುವಂತದ್ದು ರಾಜ್ಯ ಸರ್ಕಾರದ ಯೋಜನೆ. ಮಾನ್ಯ ನಮ್ಮ ಆರೋಗ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಇದು. ಇದು ರಾಜ್ಯದ ಅಲ್ಲಿಯ ಕೇಂದ್ರ ಮಂತ್ರಿಗಳು ಮತ್ತು ರಾಜ್ಯದ ಮಂತ್ರಿಗಳವರ ಒಂದು ಇದರಿಂದ ಇವತ್ತು ಈ ನಮ್ಮ ಕ್ಲಿನಿಕ್ ಅನ್ನ ಬಹಳ ಖುಷಿಯಿಂದ ಉದ್ಘಾಟನೆ ಮಾಡಿದ್ದೀವಿ. ಸಾರ್ವಜನಿಕರು ಇದು ಉಪಯೋಗ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಇಷ್ಟೊಂದು ಚೆನ್ನಾಗಿ ಇದು ಬಹಳ ದಿನದಿಂದ ಮಾಡಕ್ಕೆ ಜಾಗ ಹುಡುಕಿದೀವಿ, ಜಾಗ ಸಿಗ್ಲಿಲ್ಲ.
ಆ ನಂತರ ಇದೊಂದು ಜಾಗ ನೋಡಿದೀವಿ, ನೋಡಿ ಪ್ಲೇಸ್ ಚೆನ್ನಾಗಿತ್ತು, ಯಾಕಂದ್ರೆ ಬಸ್ ಇಳಿದ ತಕ್ಷಣ ಬರಕ್ಕೆ ಅವಕಾಶ ಇತ್ತು, ಅದನ್ನು ನೋಡಿದೀವಿ. ಕೊನೆಗೆ ಇಲ್ಲೊಂದು ಬ- ಜಾಗ ಕೊಟ್ರು, ಕೊಟ್ಟಿದ ಮೇಲೆ ಇದೆಲ್ಲ ಚೆನ್ನಾಗಿ ಮಾಡಿಸಿದೀವಿ. ಒಂಥರ ಕ್ಲಿನಿಕ್ ತರನೇ ಮಾಡಿ ಒಂದು ಸಣ್ಣ ಹಾಸ್ಪಿಟಲ್ ತರ ಮಾಡಿದೀವಿ. ಇದು ಆಗುತ್ತೆ. ಇದ್ರ ಜೊತೆಗೆ ಮುಂದೆ ಗೊತ್ತಲ್ಲ, ನಮ್ಮ ದೊಡ್ಡ ಆಸ್ಪತ್ರೆನೂ ಸಹ ಅಪ್ಗ್ರೇಡ್ ಹೋಗ್ತಾ ಇದೆ. ಅದು ಆಗ್ಬಿಟ್ರೆ ಇಡೀ ಸಾಗರದಲ್ಲಿ ಹೆಲ್ತ್ ಬಗ್ಗೆ ಯಾವುದೇ ಚಿಂತನೆ ಮಾಡುವಂಥದ್ದು ಇಲ್ಲ. ಸಾಮಾನ್ಯ ಜನರು ಸಹ ಇಂಥ ಒಂದು ಕ್ಲಿನಿಕ್ ಬರಬೇಕು ಅನ್ನೋದೇ ನಮ್ಮ ಕ್ಲಿನಿಕ್. ಬಹಳ ಒಂದು ಒಳ್ಳೆ ಕೆಲಸ ಇದು. ಯಾಕಂದ್ರೆ ಅಲ್ಲಲ್ಲೇ ಈ ತರ ಒಂದೊಂದು ಕ್ಲಿನಿಕ್ ಮಾಡಿ ಇಟ್ಬಿಟ್ರೆ ಬಹಳ ಜನ ಬಡವರಿಗೆ ಅಲ್ಲಿ ಇಲ್ಲಿ ಅರ್ಜೆಂಟ್ ಹೋಗೋರು, ಜ್ವರ ಬಂದವರು, ಅವರು ಎಲ್ಲರೂ ಇಲ್ಲಿ ಬರ್ಲಿಕ್ಕೆ ಅವಕಾಶ ಇದೆ. ಇಲ್ಲಾಂದ್ರೆ ಅಲ್ಲಿ ಕ್ಯೂನಲ್ಲಿ ನಿಂತ್ಕೋಬೇಕು, ಅಲ್ಲಿ ಸಾವಿರಾರು ಜನ ಬರ್ತಾರೆ. ನಮ್ಮ ದೊಡ್ಡ ಆಸ್ಪತ್ರೆಗೆ ದಿನ ಸಾವಿರಾರು ಜನ ಬರೋದ್ರಿಂದ ಅಲ್ಲಿ ಕಷ್ಟ ಆಗುತ್ತೆ. ಅದರಿಂದ ಇಲ್ಲಿ ಬಂದ್ರೆ ನಮ್ಗೆ ಆ ಆ ಆಸ್ಪತ್ರೆ ಒತ್ತಡ ಸ್ವಲ್ಪ ಕಮ್ಮಿ ಆಗುತ್ತೆ. ಇಷ್ಟು ಮಾಡ್ಬೋದು. ಮತ್ತೆ ಅದ್ರ ಬಗ್ಗೆ ವಿವರ ಬೇಕಾದ್ರೆ ಸಾಮಾನ್ಯ ಜನರಾಗಿ ಬಂದು ನೋಡಿ, ನಮ್ಮ ಆಸ್ಪತ್ರೆ ನೋಡಿದ್ರಲ್ಲ, ತಕ್ಷಣ ಹೇಳಿದ್ರು, ಏನು ಗೋಪಾಲಕೃಷ್ಣ ಅವ್ರು ಎಷ್ಟು ಚೆನ್ನಾಗಿ ಮಾಡಿ ಇಟ್ಟಿದ್ದೀರಿ, ಇದನ್ನ ನಾನು ಹೈಟೆಕ್ ಮಾಡ್ಕೊಡ್ತು ಅಂದ್ರೆ ಹೇಗಂತ ಹೇಳಿದ್ರು. ತಕ್ಷಣ ಅದ್ರ ಬಗ್ಗೆ ತಗೊಂಡು ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ರಿಲೀಸ್ ಮಾಡಕ್ಕೆ ಈಗಾಗಲೇ ಪ್ರಸ್ತಾಪನೆ ಕಳಿಸಿದ್ದಾರೆ. ಅಂದ್ರೆ ಈಗ ಸಂಪುಟ ಸಹಾಯದಲ್ಲಿ ಹೋಗ್ಬಿಟ್ರೆ ಆರ್ಡರ್ ಆಗ್ಬಿಟ್ರೆ ಅದು ಮುಕ್ತಾಯ ಆದಂಗೆ. ಅಲ್ಲಿವರೆಗೆ ಬಂದಿದೆ ಅಂದ್ರೆ ಅಷ್ಟು ಇದ್ ಮಾಡಿದ್ದಾರೆ. ಮತ್ತೆ ನೋಡಿ, ದುಡ್ಡಿನ ಕೊರತೆನೆ ಮಾಡ್ಲಿಲ್ಲ. ನಮ್ಮ ಎಲ್ಲಾ ಆಸ್ಪತ್ರೆಗೆ ನೀವು ನೋಡಿದಾರಲ್ಲ, ಎಷ್ಟೆಷ್ಟು ಕೋಟಿ ಕೊಟ್ಟಿದ್ದಾರೆ. ಈಗ ಒಂದು ಒಂದೊಂದು ಆಸ್ಪತ್ರೆ ಎರಡೆರಡು ಕೋಟಿ ರೂಪಾಯಿ ಹತ್ತತ್ರ ಕೊಟ್ಟಿದ್ದಾರೆ ಈಗೆಲ್ಲ. ಹಾಗಾಗಿ ನಮ್ಗೆ ಯಾವುದೇ ಆಸ್ಪತ್ರೆಗೆ ಇಂಥದ್ದು ಆಗ್ಬೇಕು ಅನ್ನೋದು ಯಾವ್ದು ಕೊರತೆ ಇಲ್ದಂಗೆ ನೋಡ್ಕೊಳ್ಬೇಕನ್ನೋದು ಇದು ಮಾಡಿದ್ದೇನೆ ನಾನು. ಇನ್ನೂ ಇದೆ, ಎರಡು ಆಸ್ಪತ್ರೆನ ಹೈಟೆಕ್ ಮಾಡಿಬಿಟ್ಟು ಸಾರ್ವಜನಿಕರು ಇಲ್ಲಿ ಬರ್ಬೇಕು ಅನ್ನೋದು ನನ್ಗಿದೆ. ಅದಕ್ಕೋಸ್ಕರ ಇಷ್ಟೆಲ್ಲ ಪ್ರಯತ್ನ ಹಾಕಿದೆ. ನನ್ನ ಒಂದು ಮನಸ್ಸಿತ್ತು, ಕಾಗೋಡು ತಿಮ್ಮಪ್ಪನವ್ರ ಸಾಹೇಬ್ರಿಗೆ ಏನು ಒಂದು ಆಸ್ಪತ್ರೆ ಕಟ್ಕೊಟ್ಟಿದ್ರು, ಆನಂತರ ಎರಡನೇದಾಗಿ ಯಡಿಯೂರಪ್ಪನವರು ಮಾಡ್ಬೇಕು ಅನ್ನೋದಿತ್ತು, ಅದು ಮಾಡ್ತಾ ಇದ್ದಾರೆ. ಇಷ್ಟೇ ನನ್ನೆಲ್ಲ.